ಸ್ಟೇಷನ್ ಕೊಡಲ್ಲ. ಅದನ್ನು ದಯಮಾಡಿ ಅವರು ತೇಜಸ್ವಿ ಸೂರ್ಯ, ಅಶೋಕ್ ಅವರು ಅರ್ಥ ಮಾಡ್ಕೋಬೇಕು. ನಮ್ಮ ಜೊತೆ ಬಂದು ನಾವು ಯಾವತ್ತು ಸಂಪೂರ್ಣವಾಗಿ ವಿವರಣೆಯನ್ನು ಕೊಡ್ತೀವಿ. ಇದು ಆ ಬಳ್ಳಾರಿ ರೋಡ್ ಎಂಟ್ರೆನ್ಸಿಂದ, ಏರ್ಪೋರ್ಟಿಂದ ನೇರವಾಗಿ ಕನೆಕ್ಟ್ ಆಗುವಂಥದ್ದು ಹೊಸೂರು ರೋಡ್ಗೆ, ಅಲ್ಲಿಂದ ನೇರವಾಗಿ ಬೇಕು ಅಂದ್ರೆ ಕನೆಕ್ಟ್ ಆಗುವಂಥದ್ದು ತುಮಕೂರು ರೋಡ್ಗೆ, ಅಲ್ಲಿಂದ ನೇರವಾಗಿ ಬೇಕು ಅಂತ ಕನೆಕ್ಟ್ ಆಗುವಂಥದ್ದು ಮೈಸೂರು ರೋಡ್ಗೆ. ಸೊ ಈ ಕನೆಕ್ಷನ್ ಇರ್ತದೆ. ಸೆಂಟ್ರನಲ್ಲಿ ಯಾವ್ದಾರ ಒಂದು ಪಾಯಿಂಟಲ್ಲಿ ಎಕ್ಸಿಟ್ ಪಾಯಿಂಟ್ ಕೊಟ್ಟಿರ್ತಾನೆ. ನೀವು ಆಟೋ, ಮೋಟ್ರ್ ಬೈಕು ಎಲ್ಲ ಹೋಗೋಕ್ಕಾಗಲ್ಲ, ಅವ್ರಿಗಿಲ್ಲ, ಬರೀ ಕ ಸಾಹುಕಾರರು ಶ್ರೀಮಂತರು ಹೋಗುವಂಥದ್ದು ಆ ಥರ ಏನಿಲ್ಲ. ಆಟೋದವನು ಈ ಎಂಡಿಂದ ಆ ಎಂಡಿಗೆ ಹೋಗ್ಬೇಕಂದ್ರೆ ಹೋಗ್ಬೋದು. ನಾನು ಮಾರ್ಕೆಟಿಂದ ಮೆಜೆಸ್ಟಿಕ್ ಹೋಗ್ತೀನಿ, ಬಸವನಗುಡಿಗೆ ಹೋಗ್ತೀನಿ ಅಂದರೆ ಮೆಟ್ರೋದಲ್ಲಿ ಇದು ಟನಲಲ್ಲಿ ಹೋಗೋಕ್ಕಾಗಲ್ಲ, ಅದು ಮೆಟ್ರೋದಲ್ಲಿ ಹೋಗ್ಬೇಕಷ್ಟೇ. ಅವನು ಅಲ್ಲಲ್ಲೇ ಸ್ಟೇಷನ್ ಕೊಡುವಂಥದ್ದಕ್ಕೆ ಅವಕಾಶ ಇಲ್ಲ ಟನಲಲ್ಲಿ. ಇದು ಸ್ಟ್ರೈಟ್ ರೋಡು, ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್ ಟೋಟಲ್ ಲೆಂತ್ ಕವರ್ ಮಾಡುವಂಥದ್ದು. ಉದ್ದೇಶ ಇಷ್ಟೇ. ಬೆಂಗಳೂರಲ್ಲಿ ಇವತ್ತಿನ ಪರಿಸ್ಥಿತಿ, ಒಂದು ದಿವಸಕ್ಕೆ ಬೆಂಗಳೂರಲ್ಲೇ ರಿಜಿಸ್ಟ್ರೇಷನ್ ಆಗಿ ಇಲ್ಲೇ ವೆಹಿಕ್ ವಾಸ ಮಾಡ್ತಾ ಇರುವಂಥ ವೆಹಿಕಲ್ಗಳ ಸಂಖ್ಯೆ ಒಂದು ಕೋಟಿ ಐವತ್ತು ಲಕ್ಷ. ಬಂದು ಹೋಗ್ತಾವಲ್ಲ ಹೊರಗಡೆಗೆ, ಬಂದು ಬಂದು ಹೋಗ್ತಾ ಅವೇ ಒಂದು ಕೋಟಿ ಇದಾವೆ. ಅಂದರೆ ಎರಡೂವರೆ ಕೋಟಿ ವೆಹಿಕಲ್ಗಳು ಬೆಂಗಳೂರು ಸಿಟಿನ ವ್ಯಾಪ್ತಿನಲ್ಲಿ ಬರ್ತದೆ. ಬೆಂಗಳೂರು ಸಿಟಿ ವ್ಯಾಪ್ತಿ ಏಳು ಸಾವಿರ ಚದರ ಕಿಲೋಮೀಟರ್ ಇದೆ, ಅದರ ವ್ಯಾಪ್ತಿನಲ್ಲಿ ಓಡಾಡ್ತಾ ಇರುವಂಥದ್ದು. ಅದು ಈ ಟನಲ್ ರಸ್ತೆ ನಿರ್ಮಾಣ ಮಾಡಿದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ವೆಹಿಕಲ್ಗಳನ್ನ ನೀವು ಕೆಳಗಡೆ ಕಳಿಸ್ಬೋದು. ಇಪ್ಪತ್ತೈದು ವೇ ಸ ಲಕ್ಷ ವೆಹಿಕಲ್ಗಳು ಕೆಳಗಡೆ ಕಳಿಸಿದ್ರೆ automatically road some extent free ಆಗ ಪೂರ್ತಿ ಫ್ರೀ ಆಗುತ್ತೆ ಅಂತ ಹೇಳಲ್ಲ, ಟು ಸಮ್ ಎಕ್ಸ್ಟೆಂಟ್ ಫ್ರೀ ಆಗುತ್ತೆ. ಟು ಸಮ್ ಎಕ್ಸ್ಟೆಂಟ್ ಫ್ರೀ ಆದಾಗ ಈ ನೆಲಮಂಗಲದಿಂದ ನಾವು ಹೊಸೂರ್ಗೆ ಹೋಗ್ಬೇಕು ಸರ್, ಅವನು ಯಾಕೆ ಮೇಲೆಲ್ಲ ರೋಡಲ್ಲೆಲ್ಲ ಒದ್ದಾಡ್ಕೊಂಡು ತ್ರೀ ಅವರ್ಸ್ ತೊಗೊಂಡು ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಹೋಗ್ತಾನೆ. ಕೆಳಗಡೆ ಟನಲ್ ರೋಡಲ್ಲಿ ಹೊರಟೋಗ್ತಾನೆ ಅವನು, ಬೈಪಾಸ್ ರೋಡ್ ಹೋದಂಗೆ ಟನಲ್ ರೋಡಲ್ಲಿ ಹೋಗ್ತಾನೆ. ಎಷ್ಟು ಖರ್ಚಾಗುತ್ತೆ? ಇವ್ರು ಹೇಳಿರೋ ಪ್ರಕಾರ ಒಂದು ಸಾವಿರ ಕೊಡಬೇಕು, ಎರಡು ಸಾವಿರ ಕೊಡಬೇಕು, ಐದು ಸಾವಿರ ಕೊಡಬೇಕು, ಅದೆಲ್ಲ ಭೋಗ, ಸುಮ್ಮನೆ ರಾಜಕೀಯ ಸ್ಟೇಟ್ಮೆಂಟ್ಗಳವೆಲ್ಲ. ಒಂದು ಕಿಲೋಮೀಟರ್ ಲೆಂತ್ಗೆ ನೀವು ಕೊಡಬೇಕಾಗಿರೋ ಟೋಲು ಇಪ್ಪತ್ತು ರೂಪಾಯಿ, ಹತ್ತೊಂಬತ್ತು ರೂಪಾಯಿ ಐವತ್ತು ಪೈಸೆ ಬೀಳುತ್ತೆ, ಇಪ್ಪತ್ತು ರೂಪಾಯಿ ಅಂತ ಇಟ್ಕೊಳ್ಳೋಣ. ಒಂದು ಕಿಲೋಮೀಟರ್ ಲೆಂತ್ ಟನಲ್ ನಿರ್ಮಾಣ ಮಾಡುವಂಥದ್ದಕ್ಕೆ ತಗುಲುವಂಥ ವೆಚ್ಚ ನಾವು ಹೇಳಿರುವಂಥದ್ದಲ್ಲ, ಇಂಡಿಯನ್ ರೋಡ್ ಕಾಂಗ್ರೆಸ್ ಕೇಂದ್ರ ಸರ್ಕಾರ ಸಂಸ್ಥೆ, ಯೂನಿಯನ್ ಮಿನಿಸ್ಟರ್ ಫಾರ್ ಟ್ರಾನ್ಸ್ಪೋರ್ಟ್ ಅವರು ಹೇಳಿರುವಂಥದ್ದು ನಾನ್ನೂರ ಅರವತ್ನಾಲ್ಕು ಕೋಟಿ ಒಂದು ಕಿಲೋಮೀಟರ್ ಲೆಂತ್ಗೆ ತಗುಲುವಂಥ ವೆಚ್ಚ. ಮೆಟ್ರೋ ಟನಲ್ನ ನಿರ್ಮಾಣ ಮಾಡಬೇಕು ಅಂದರೆ ಐನೂರು ಕೋಟಿ ಆಗುತ್ತೆ, ಮೆಟ್ರೋಗಿನ್ನ ಕಮ್ಮಿನೇ ಆಗುವಂಥ ಒಂದು ವೆಚ್ಚ ಇದೆ. ಇದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಇಲ್ಲಾಂದರೆ ಬೆಂಗಳೂರು ಡೆಡ್ ಸಿಟಿ ಆಗುತ್ತೆ. ನೀವು ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ಹೋಗುವಷ್ಟೊತ್ತಿಗೆ ನಿಮಗೆ ತಲೆ ಬಿಸಿಯಾಗಿ ನೀವು ಸಾಕಪ್ಪ ಸಾಕು ಅನ್ನುವಂಥ ಪರಿಸ್ಥಿತಿ ಉದ್ಭವ ಆಗ್ ಜನಗಳು ಎಕ್ಸ್ಪೀರಿಯನ್ಸ್ ಆಗ್ತಾರೆ. ದೊಡ್ಡದಾಗಿ ಬೆಳಿಬೇಕು ಅಂತಂದು ಕೆಲ ಅವಕಾಶಗಳನ್ನು ಕಲ್ಪಿಸ್ಕೊಡುವಂಥ ಕೆಲಸ ಮಾಡಬೇಕು. ಎಲ್ಲ ಕೆಲವರೆಲ್ಲ ಪಾಪ ಯಾರೋ ಪರಿಸರವಾದಿಗಳು ಅನ್ನುವಂಥವ್ರು ಅವರು ಇವರು ಗೊತ್ತಿಲ್ಲದೇನೆ ಲಾಲ್ ಬಾಗ್ ಹೊಡೆದಾಕ್ಬಿಡ್ತಾರೆ, ಮರಗಳೆಲ್ಲ ಹೊಡೆದಾಕ್ಬಿಡ್ತಾರೆ. ಲಾ ಯಾವ ಲಾಲ್ ಬಾಗ್ನೂ ಒಡೆಯಲ್ಲ. ವಿಧಾನಸೌಧ ಕೆಳಗಡೆ ಮೆಟ್ರೋ ಟನಲ್ ಹೋಗಿದೆ. ಯಾವತ್ತಾದ್ರೂ ವಿಧಾನಸೌಧ ಹೊಡೆದ್ಬಿಟ್ಟು ಟನಲ್ ಮಾಡಿ ಆಮೇಲೆ ವಿಧಾನಸೌಧ ಕಟ್ಟಿದೀವಾ? ಇಲ್ಲಲ್ಲ, ಕೊರ್ಕೊಂಡು ಹೋಗುತ್ತದೆ. ಬೋರ್ ಕೊರ್ದಂಗೆ ಕೊರ್ಕೊಂಡು ದಾರಿ ಮಾಡ್ಕೊಂಡು ಹೋಗುತ್ತದು.
ಆ ಥರ ಒಂದು ಮೆಕ್ಯಾನಿಸಮ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅದು. ಸೊ ಅದ್ರ ಬೇಸಿಸ್ ಮೇಲೆ ಮಾಡ್ತಾರೆ. ಅದಕ್ಕೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡಲಿ ವಿರೋಧ ಪಕ್ಷ. ಇಲ್ಲ ಅಂದರೆ ಬೇರೆ ವ್ಯವಸ್ಥೆ ಇದ್ದರೆ, ಪರ್ಯಾಯ ವ್ಯವಸ್ಥೆ ಇದ್ದರೆ ಹೇಳಲಿ ಅವರು. ಇನ್ನು ಹತ್ತು ಮೆಟ್ರೋ ಕಲ್ಸ ಮೆಟ್ರೋ ಸ್ಟೇಷನ್ ಮಾಡ್ಕೊಳ್ಳಿ, ಮೆಟ್ರೋ ರೈಲ್ ತಗೊಂಬನ್ನಿ ಅಂತ ಅವ್ರು ಪಾಪ ತೇಜಸ್ವಿ ಸೂರ್ಯ ಹೇಳ್ತಾರಲ್ಲ, ಹತ್ತಲ್ಲ ಐವತ್ತು ಮೆಟ್ರೋ ರೈಲ್ ತಗೊಂಬಂದ್ರು ಉದ್ದೇಶ ಜನಗಳನ್ನ ಟ್ರಾನ್ಸ್ಪೋರ್ಟ್ ಮಾಡುವಂಥದ್ದಲ್ಲ, ಈ ಟನಲ್ ಮಾಡುವಂಥದ್ದು. ವೆಹಿಕಲ್ಗಳು ಕಮ್ಮಿ ಆಗಬೇಕು, ವೆಹಿಕಲ್ಗಳು ಕೆಳಗಡೆ ಕಳಿಸ್ಬೇಕು ಅನ್ನುವಂಥ ಉದ್ದೇಶ. ಅದನ್ನ ಅರ್ಥ ಮಾಡ್ಕೊಂಡು ಬೇಸಿಕ್ ಸೆನ್ಸ್ ಇಟ್ಕೊಂಡು ನಾವೆಲ್ಲ ಮಾತಾಡಬೇಕು ಅನ್ನುವಂಥದ್ದು ಅಷ್ಟೇ ನನ್ನ ಉದ್ದೇಶ.
ಸರ್, ಈಗ ಒಂದ್ ಕಡೆ
ಬೆಂಗಳೂರಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಕಿಲೋಮೀಟರ್ ರೇಡಿಯಸ್ ವ್ಯಾಪ್ತಿನಲ್ಲಿ ಜಲ ಸಂಪನ್ಮೂಲ ಬೆಂಗಳೂರಲ್ಲಿರುವಂಥದ್ದು ಒಂದು ಸಾವಿರ ಅಡಿ ಕೆಳಗಡೆ. ಒಂದು ಸಾವಿರ ಅಡಿ ಕೆಳಗಡೆ ಬೋರ್ ಹಾಕಿದ್ರು ನೀರು ಬರಲ್ಲ. ಇವರು ಕೊರಿತಾ ಇರುವಂಥದ್ದು ನೂರು ಅಡಿ ಕೆಳಗಡೆ. ಜಲ ಸಂಪನ್ಮೂಲ ಯಾಕೆ ಸಮ ಸಮಸ್ಯೆ ಆಗುತ್ತೆ? ಜಲ ಸಂಪ ಇರೋ ಜ ಜಲನ ತೆಗೆದ್ಬಿಟ್ಟು ಹೊರಗಡೆ ಹಾಕ್ತೀವ, ಆ ಆ ಪೋರ್ಷನ್ ಮಾತ್ರ ಒಳಗಡೆ ಹೋಗುತ್ತಲ್ಲ. ಮೆಟ್ರೋ ಮಾಡಿದ್ವಲ್ಲ, ಮತ್ತೆ ಆ ಥರ ಇದ್ದಾಗ ಮೆಟ್ರೋ ಮಾಡುವಾಗಲೂ ಅವ್ರು ಅಬ್ಜೆಕ್ಟ್ ಮಾಡ್ಬೇಕಾಯ್ತಲ್ಲ, ಸಮಸ್ಯೆ ಮಾಡ್ಬೇಕಾಯ್ತಲ್ಲ. ಪ್ರತಿಯೊಂದಕ್ಕೂ ನೀವು ಅಬ್ಜೆಕ್ಟ್ ಮಾಡ್ಕೊಂಡು ಪ್ರತಿಯೊಂದಕ್ಕೂ ಅಡಚಣೆ ಮಾಡ್ಕೊಡುವಂಥದ್ದು ಕೆಲಸವನ್ನು ಅದಕ್ಕೆ ಪರ್ಯಾಯವಾಗಿ ಹೇಳಿ ನೀವು ಸಮಸ್ಯೆ ಏನು ಅನ್ನುವಂಥದ್ದು. ಯಾವ ಮರನೂ ಕಟ್ಟಾಗಲ್ಲ, ಯಾವ ಲಾಲ್ಬಾಗು ಏನೂ ಆಗಲ್ಲ, ಯಾವ ವಿಧಾನಸೌಧನೂ ಏನೂ ಆಗಲ್ಲ. ಒಳಗಡೆ ಕೊರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಅದು ಒಂದು ಲೈನ್ ಸ್ಟ್ರೈಟ್ ಲೈನ್ ಹೋಗುತ್ತೆ ಅಷ್ಟೇ. ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನೂ ಆಗೋದಿಲ್ಲ.
ರಸ್ತೆಯಿಂದ ರಾಜಧಾನಿಯ ಟ್ರಾಫಿಕ್.